ಈಗ ನಾವು ಹಳೆ ಹುಬ್ಬಳ್ಳಿ ಅಕ್ಕಿಪೇಟೆಯಲ್ಲಿರುವಂತಹ ಕಾಳಿಕಾ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೇವೆ. ಈ ದೇವಸ್ಥಾನದ ಮಹಿಮೆ ಹೆಂಗ, ಇದೇನು ಪೂರ್ವ ಇತಿಹಾಸ ಅಂತಂದ್ರೆ, ಈ ಕಾಳಿಕಾ ದೇವಸ್ಥಾನದ ಸುತ್ತಮುತ್ತ ಇರೋರೆಲ್ಲರೂ ಅಕ್ಸಾಲಿ ಜನರು. ಅವರೆಲ್ಲರೂ ಸಿದ್ಧಾರೂಢ ಪರಮ ಭಕ್ತರೇ. ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದಾಗ ಇಡೀ ತೇರು ಉಗಾದಿ ಒಳಗನ ಪ್ರಾರಂಭ ಆಗ್ತಿತ್ತು.
ಹೌದು, ಈಗಾದ್ರೂ ಉಗಾದಿ.
ಉಗಾದಿ ಒಳಗೆ ಪ್ರಾರಂಭ ಆಗದಿದ್ರು ಕೂಡ ಒಂದು ಸಮಯ ಏನಾಯಿತು ಅಂತಂದ್ರೆ ಆ ತೇರು ಮುಂದೆ ಚ ಚಲಿಸಲಿಲ್ಲ. ಅವಾಗ ಎಲ್ಲರೂ ಸುತ್ತಮುತ್ತಲಿರುವಂತಹ ಈ ಕಾಳಿಕಾದೇವತೆಯ ಭಕ್ತರು ಕೂಡ ವಿಚಾರ ಮಾಡಕತ್ತಿದ್ರು, ಯಾಕೆ ಈ ವರ್ಷ ಇದು ತೇರು ಮುಂದೆ ಸಾಗುವುದು. ಆಗ ಅಲ್ಲಿದ್ದಂತಹ ಊರ ಪ್ರಮುಖರು, ಇಲ್ಲ, ಇಲ್ಲಿ ಒಬ್ಬ ಮಹಾತ್ಮನ ಸನ್ನಿಧಾನದಲ್ಲಿ, ಅಂದ್ರೆ ಮಹಾತ್ಮನು ಈ ತೇರಿನಲ್ಲಿ ಕೂತರೆ ಮಾತ್ರ ಈ ಕಾಳಿಕಾದೇವಿ ರಥ ಚಲಿಸ್ತದೆ. ಆದ್ದರಿಂದ ನಾವು ಮಹಾತ್ಮರು ಯಾರು? ಸಿದ್ಧಾರೂಢರು ಬಿಟ್ಟರೆ ಆಗಿನ ಕಾಲದೊಳಗೆ ಮಹಾತ್ಮರನ್ನವ್ರು ಯಾರೂ ಇರಲಿಲ್ಲ ಈ ಹಳೆ ಹುಬ್ಬಳ್ಳಿಯಲ್ಲಿ. ಅವಾಗ ಎಲ್ಲರೂ ಕೂಡಿ ಈ ಅಕ್ಸಾಲಿಗರು ಇರುವಂತಹ ಜನ ಹೋಗಿ ಸಿದ್ಧಾರೂಢರಿಗೆ ಬೇಡ್ಕೊಂಡ್ರು, ಇಲ್ಲ ತಾವು ಈ ರಥ ಚಾಲನೆಗಾಗಿ ಕಾಳಿಕಾ ರಥವನ್ನು ಪೂಜೆಗಾಗಿ ನೀವು ಬರಬೇಕು ಅಂತ ವಿನಂತಿ ಮಾಡ್ಕೊಂಡ್ರು. ಸಿದ್ಧಾರೂಢರೇನೋ ಬಂದರು ಖರೆ, ಆದ್ರೂ ಕೂಡ ರಥ ಚಲಿಸಲಿಲ್ಲ. ಅವಾಗ ಮುಖಂಡರು ಹೇಳಿದರು, ದೇವಿ ನಿನ್ನೆ ನನ್ನ ಕನಸಿನೊಳಗೆ ಏನು ಹೇಳಿದ್ದು, ಸಿದ್ಧಾರೂಢರು ಈ ರಥದಲ್ಲಿ ಕುಂತರೆ ಮಾತ್ರ ಇದು ಚಲನೆ ಆಗ್ತದೆ ಅಂತ ಹೇಳ್ಯಾಳ. ಆದರೆ ನಾನು ಕೂಡ ತಮಗೆ ಹೇಳಿದ್ರಪ್ಪ ಅಂತಂದರೆ ಎಲ್ಲಿ ನೀವು ಇದ್ರ ಬಗ್ಗೆ ಅಪಾರ್ಥ ತಿಳ್ಕೊಳ್ತಿರೋ ಅಂತ ಹೇಳಿದೆ. ಆದರೆ ಮಹಾತ್ಮರ ಸನ್ನಿಧಿ ಅಂತಂದ್ರೆ ಸಿದ್ಧಾರೂಢರನ್ನು ಪೂಜ್ಯ ಭಾವದಿಂದ ಸರ್ವಾಲಂಕೃತಾಗಿ ಅವರನ್ನು ತೇರಿನಲ್ಲಿ ಕುಂದಿಸಿದ್ರೆ ಮಾತ್ರ ಈ ರಥ ಎಳೀತದ ಅಂತಂದು. ಅವಾಗ ಇದೇ ಪಕ್ಕದಲ್ಲಿದ್ದಂಥ ಉಜ್ಜಣ್ಣವರ ಭೀಮಪ್ಪನವರು ಕೂಡ ಆ ರಥದ ರಥದ ಪ್ರಮುಖರಲ್ಲಿ ಕೂಡ ಒಬ್ಬರಾಗಿದ್ದರು. ಯಾವಾಗ ಸಿದ್ಧಾರೂಢರನ್ನು ತೇರಿನಲ್ಲಿ ಕೂಡಿಸಿದು ಮಂಗಳಾರತಿಯನ್ನು ಮಾಡಿದರು, ಉಘೇ ಕಾಳಿಕಾದೇವಿ ಅಂಥೇಳಿ ಜಯ ಜಯಕಾರ ಮಾಡಿದರು, ಸಿದ್ಧಾರೂಢ ಮಹಾರಾಜ್ ಕಿ ಜಯ ಎಂದು ಜಯಕಾರ ಮಾಡಿದರು. ಆಗ ರಥ ಮುಂದೆ ಚಲಿಸತೊಡಗಿತು.
ಹ್ಮ್
ಆಗಿನ ಜನ, ಆಗಿನ ಸುತ್ತಮುತ್ತಲಿದ್ದಂತಹ ಈ ಅಕ್ಕಿಪೇಟೆ ಮತ್ತು ಈ ಅಕ್ಸಾಲ್ ಓಡುವಂಥ ಎಲ್ಲ ಜನರು ಕೂಡ ಸಿದ್ಧಾರೂಢರ ಭಕ್ತರಾಗಿ ಅವರ ಸೇವೆಯನ್ನು ಮುಂದುವರಿಸಬೇಕು. ಅದಕ್ಕೆ ತಾಯಿ ಕಾಳಿಕಾ ಅಂತಂದ್ರೆ ಬೇರೆ ಅಲ್ಲ, ಪಾರ್ವತಿಯ ಅವತಾರವೇ ಸಿದ್ಧಾರೂಢರು, ಬೇರೆ ಅಲ್ಲ, ಅವರು ಶಿವನ ಅವತಾರವೇ. ಇದು ಭಕ್ತಿಗಾಗಿ ನಡೆಯುವಂತಹ ಲೀಲೆ ತೋರಿಸಿಕೊಟ್ಟಿದ್ದಾಳೆ ಅನ್ನೋದಕ್ಕೆ ಈ ಕಾಳಿಕಾ ದೇವಿಯರ ರಥದ ಚಾಲನೆಯನ್ನು ನಾವು ಸಿದ್ಧಾರೂಢ ಚರಿತ್ರೆಯಲ್ಲಿ ಕೂಡ ನಾವು ಕಾಣುತ್ತೇವೆ. ಈಗ ನಾವು ಬೊಮ್ಮಾಪುರ ಓಣಿಯಲ್ಲಿರುವಂತಹ ಈಶ್ವರ ದೇವಸ್ಥಾನದ ಮುಂದೆ ನಿಂತಿರುತ್ತೇವೆ. ಈ ದೇವಸ್ಥಾನ ಬಣಗಾರರು ಅಂತ ಹೇಳ್ತಾವಲ್ಲ, ಅಂದ್ರೆ ಚಿತ್ರಗಾರರು ಅಂತ ಹೇಳ್ತಿರ್ತಾವಲ್ಲ, ಆ ಸಮಾಜಕ್ಕೆ ಸೇರಿದ್ದು ಅಂತೇಳಿ. ಚಿತ್ರಗಾರರು ಕೂಡ ಸಿದ್ಧಾರೂಢರ ಶಿಷ್ಯರಲ್ಲಿ ಅತ್ಯಂತ ಮುಂದಾಳಂತ ವಹಿಸಿದಂತಹ ಚಿದಂಬರಪ್ಪನವರು ಹಾಗೂ ಮಲ್ಲಪ್ಪ ಕಾಂಬ್ಳೆ ಅಂತಂಥವರು ಹಾಗೂ ಮುರುಗೋಡು ಅಂತಂಥವರು, ಇವರೆಲ್ಲರೂ ಕೂಡ ಪ್ರಮುಖರು ಅಂತೇಳಿ. ಈಗ ಒಂದು ನೂರು ವರ್ಷದ ಹಿಂದೆ ಈ ಚಿದಂಬರಪ್ಪನವರು ಎಲ್ಲ ಕೂಡ ಏನು ಮಾಡ್ತಿದ್ರು, ಸಿದ್ಧಾರೂಢರ ಭಕ್ತರಾಗಿದ್ರಲ್ಲ, ಆಗಿನ ಕಾಲದೊಳಗೆ ಚೈತ್ರ ಶುದ್ಧ ಅಂದ್ರೆ ಈ ದವನದ ಹುಣ್ಣಿಮೆ ಅಂತ ಐತಲ್ಲ, ಅವಾಗಿಲ್ಲಿ ಉತ್ಸವ ಮಾಡ್ತಿದ್ರು ಅವರು, ಅನ್ನ ಪ್ರಸಾದವನ್ನು ಮಾಡ್ತಿದ್ರು. ಇದು ಬರಬರುತ್ತಾ ಬರಬರುತ್ತಾ ಏನಾಯ್ತಪ್ಪ ಅಂತಂದ್ರೆ ಈ ಭ ಈ ಚಿತ್ರಗಾರರ ಜನರ ಅಪೇಕ್ಷೆ ಮೇರೆಗೆ ಅವ್ರು ಸಿದ್ಧಾರೂಢರಿಗೆ ಬೇಡ್ಕೊಂಡ್ರು, ಇಲ್ಲ ನಾವು ಕೂಡ ಒಂದು ದೇವಸ್ಥಾನವನ್ನು ಪ್ರಾರಂಭ ಮಾಡ್ತೇವೆ, ತಮ್ಮ ಆಶೀರ್ವಾದ ಬೇಕು ಅದಕ್ಕೆ. ಅದಕ್ಕೆ ಸಿದ್ಧಾರೂಢರಂದರು ದೇವಸ್ಥಾನ ನೀವು ಮಾಡ್ತಿರ್ಬೇಕಂತಂದ್ರೆ ಈಶ್ವರ ಮತ್ತು ಬಸವಣ್ಣ ಅಂದ್ರೆ ನಂದಿ ಸಹಿತ ಈಶ್ವರನನ್ನ ಪ್ರತಿಷ್ಠಾಪನೆ ಮಾಡಿ ಅಂತಂದಕ್ಕೆ ಅವರೆಲ್ಲರೂ ಕೂಡಿ ಒಪ್ಪಿ ಈ ನಂದಿ ಸಹಿತವಾದಂತಹ ಈಶ್ವರನನ್ನ ಸಿದ್ಧಾರೂಢರ ಹಸ್ತದಿಂದ ಪ್ರಾರಂಭ ಮಾಡಿದ್ರು. ಅಂದಿನಿಂದ ಈಗಿನವರೆಗೆ ಆ ದೇವಸ್ಥಾನವನ್ನ ಕಾಂಬ್ಳೆಯವ್ರ ಜಾಗದಲ್ಲಿ ಅದು ನಿರ್ಮಾಣವಾದರೂ ಕೂಡ ಊರ್ಜಿತಾವಸ್ಥೆಗೆ ಬಂತು. ಉತ್ಸವ ಕೂಡ ಕಾಲಾಂತರದಲ್ಲಿ ದವನದ ಹುಣ್ಣಿಮೆಯಿಂದ ಹಿಡಿದು ಪರಿವರ್ತನೆ ಹೊಂದಿ ಈ ದೀಪಾವಳಿ ಆದ ನಂತರ ಬರುವಂತಹ ಈ ಗೌರಿ ಹುಣ್ಣಿಮೆಗೆ ಅದನ್ನು ತೇರನ್ನು ರಚನೆ ಮಾಡಿ ಈ ಘಂಟಿಕೇರಿ ಪೊಲೀಸ್ ಸ್ಟೇಷನ್ವರೆಗೂ ಕೂಡ ಈ ಉತ್ಸವವನ್ನು ತೇರಿನಲ್ಲಿ ಸಿದ್ಧಾರೂಢರ ಮೂರ್ತಿಯನ್ನು ಕುಂದಿರಿಸಿ ವಿಜೃಂಭಣೆಯಿಂದ ಉತ್ಸವವನ್ನು ಆಚರಿಸಿ ಓಣಿಯಲ್ಲಿ ಕೂಡ ಹಿರಿಯರನ್ನು ಕೂಡಿ ಅನ್ನ ಸಂತರ್ಪಣೆಯನ್ನು ಕೂಡ ನೆರವೇರಿಸುತ್ತಾ ಬಂದಿದ್ದಾರೆ.
ಮುರುಗೋಡು ಮನೆತನದವರು ಚಿತ್ರಕಲಾಕಾರರಾದ್ರೂ ಕೂಡ ಅವರೇ ಸಿದ್ಧಾರೂಢರಿಗೆ ಭಕ್ತಿಪೂರ್ವಕವಾಗಿ ತೇರನ್ನು ರಚಿಸಿದರು, ತೇರನ್ನು ತಯಾರು ಮಾಡಿದರು. ಅದರಲ್ಲಿ ಸಿದ್ಧಾರೂಢರು ಎರಡು ವರ್ಷ ಆ ತೇರಿನಲ್ಲಿ ಆಸೀನರಾಗಿ ಉತ್ಸವವನ್ನು ಮಾಡಿದ್ದಾರೆ ಎಂದು ಅವರ ಚರಿತ್ರೆಯಿಂದ ಮತ್ತು ಅವರ ಭಕ್ತರಿಂದ ನಾನು ಕೇಳಿಕೊಂಡಿದ್ದೇನೆ. ನಂತರ ಅದೇ ಉತ್ಸವವನ್ನು ಶ್ರೀ ಗುರುನಾಥಾರೂಢರನ್ನು ಕೂಡ ಸಿದ್ಧ ಈ ತೇರಿನಲ್ಲಿ ಕೂಡಿಸಿ ಉತ್ಸವವನ್ನು ಮಾಡುತ್ತಾ ಬಂದಿರುತ್ತಾರೆ. ಈಗ ಈಗ ಸಿದ್ಧಾರೂಢರು ಇಲ್ಲ, ಗುರುನಾಥಾರೂಢರು ಇಲ್ಲ, ಆದರೂ ಕೂಡ ಉತ್ಸವದಲ್ಲಿ ಸಿದ್ಧಾರೂಢರ ಮೂರ್ತಿಯನ್ನು ಇಟ್ಟು ಗುರುನಾಥಾರೂಢರ ಭಾವಚಿತ್ರವನ್ನು ಇಟ್ಟು ಉತ್ಸವವನ್ನು ವಿಜೃಂಭಣೆಯಿಂದ ಭಕ್ತಿಪೂರ್ವಕವಾಗಿ ನೆರವೇರಿಸುತ್ತಾ ಬಂದಿರುತ್ತಾರೆ.
ಮೂರ್ತಿ ಇದು ನಮ್ಮ ಮನೆ ಪಕ್ಕದಲ್ಲಿ ಜಾಗ ಇದು ಏನ್ರಿ. ನಾವು ಕಾಂಬಳೆ ಮಂತಂದವರು ಇದು ನಮ್ಮ ಸಮಾಜಕ್ಕಂತ ಕೊಟ್ಟಿರೋದು ಏನ್ರಿ. ಮಲ್ಲಪ್ಪ ಕಾಂಬಳೆ ಮತ್ತು ನಮ್ಮ ಸಮಾಜನೋ ಚಿದಂಬರಪ್ಪ ಮುರುಗೋಡ ಏನ್ರಿ. ನಮ್ಮ ಸಮಾಜಕ್ಕೆ ಎಲ್ಲ ಹಿರಿಯರಾದ ಇನ್ನೂ ಕೆಲವೊಂದು ಹೆಸರು ಅದಾವ, ಮುಕುಂದಪ್ಪ ದೇವದಾಸ್ ಏನ್ರಿ. ಮತ್ತು ಇದು ಅಮೃತ ಹಸ್ತಲಿಂದ ಸಿದ್ಧಾರೂಢರೇ ಸ್ಥಾಪನೆ ಮಾಡಿದ್ದು ಇಪ್ಪತ್ತೆರಡರೊಳಗೆ ಏನ್ರಿ. ಸಿದ್ಧಾರೂಢ ಅಜ್ಜಾರ ಇಪ್ಪತ್ತೆರಡರಲ್ಲಿ ಸ್ಥಾಪನೆ ಮಾಡಿದ್ದು. ಇದು ಬರೀ ಕರೆ ಹಂಚಿತ್ತು, ಅದು ಬಾಂಬು ಹಣೆ ಬಡದು ಅವರು ಅಮೃತ ಇದು ರಕ್ತ ಬಂತು ಕೈ ಒಳಗೆ. ಆ ಪಿಂಡಕ್ಕೆ ಅವರೇ ಒರೆಸಿ ಅವರೇ ಇದು ಪ್ರತಿಷ್ಠಾಪನೆ ಮಾಡಿದ್ದು ಏನ್ರಿ. ಮೊದಲ ದೇವಸ್ಥಾನ ಕರೆ ಹಂಚಿತ್ತು, ಇದು ಮೂರನೇ ಬಾಂಧಕಾಮ ಇವಾಗ ಶಿಖರ ಆಗಿದ್ದು ಏನ್ರಿ. ಈಗ ತೇರು ಸುಧಾ ಇದೆ ರೀ. ನಾಳೆ ಗೌರಿ ಗುಡಿಗೆ ನಾವು ಮಾಡ್ತೀವಿ ತೇರು. ಸಿದ್ಧಾರೂಢ ಅಜ್ಜ ಎರಡು ವರ್ಷ ಕುಂತಿದ್ದಾರೆ ಮತ್ತು ಗುರುನಾಥ ರೋಡನು ಆ ತೇರಿನಲ್ಲಿ ಕುಂತಿದ್ದಾರೆ. ಇನ್ನೂ ಇದ್ರಿ ತೇರು ಇದೆ ರೀ. ನಾವು ಸಮಾಜನವರೆಲ್ಲರೂ ಕೂಡ್ಕೊಂಡು ಮತ್ತು ಮುರುಗೋಡು ಕಾಂಬಳೆ ಎಲ್ಲರೂ ಕೂಡ್ಕೊಂಡು ಜಾತ್ರೆ ಮಾಡ್ತೀವಿ ಗೌರಿ ಹುಣ್ಣಿಮೆಗೆ ಏನ್ರಿ. ಇಲ್ಲಿಂದ ಗಂಟಿಕೆರೆ ಪೊಲೀಸ್ ಸ್ಟೇಷನ್ ಮಟ್ಟನೂ ತೇರು ಬರ್ತದೆ. ಮುಂದಿನ ವರ್ಷಕ್ಕೆ ನೂರು ವರ್ಷ ಆಗ್ತೈತಿ ತೇರು ಮಾಡಿ.
ಈಗ ನಾವು ದರ್ಶನ ಮಾಡುವಂತಹ ಈಶ್ವರ ಮತ್ತು ಬಸವಣ್ಣ, ಇದು ಬೊಮ್ಮಾಪೂರು ಓಣಿಯಲ್ಲಿರುವಂತಹ ಈಶ್ವರ ದೇವಸ್ಥಾನದಲ್ಲಿ ಸ್ಥಾಪನೆಯಾದಂತಹ ಮೂರ್ತಿಗಳು. ಇದನ್ನು ಪರಮ ಪೂಜ್ಯ ಶ್ರೀ ಸಿದ್ಧಾರೂಢರು ತಮ್ಮ ಅಮೃತ ಹಸ್ತದಿಂದ ಇವುಗಳನ್ನು ಸ್ಥಾಪನೆ ಮಾಡಿದ್ದಾರೆ. ವಿಶೇಷ ಏನದ ಅಂತಂದ್ರೆ, ಈ ಶಿಲೆಯು ಶೆಲ್ಲಿಕೇರಿ ಗ್ರಾಮದಲ್ಲಿರುವಂತಹ ಕಣಿವೆಯಿಂದ ತರಿಸಿ ಮಾಡಿದಂತಹ ಮೂರ್ತಿಗಳಾಗಿವೆ. ಇದು ವಿಶೇಷ ಏನಪ್ಪಾ ಅಂತಂದ್ರೆ, ಶೆಲ್ಲಿಕೇರಿ ಇದು ಗದಗ ಡಿಸ್ಟಿಕ್ನ ಅಂಚಿನಲ್ಲಿ ಕೂಡ ಸಿಗ್ತದ, ಇದು ಬರ್ತದೆ. ಆದರೆ ಈ ಶಿಲೆಯ ವೈಶಿಷ್ಟ್ಯ ಒಂದು ಅತ್ಯಂತ ಕ ಗಾಢವಾದ ಕಪ್ಪಿನಿಂದ ಕೂಡಿರ್ತದೆ. ಆದರೆ ಅದೇ ವೈಶಿಷ್ಟ್ಯ ಇದೇನಪ್ಪ ಅಂದ್ರೆ, ಈ ಶಿಲೆಯು ಬಂಗಾರ ವರ್ಣ ಮಿಶ್ರಿತವಾದಂತಹ ಕಪ್ಪು ಬಣ್ಣದಿಂದ ಕೂಡಿದೆ. ಇದು ಶಿಲ್ಪಿಯ ಕೈಚಳಕ ಹೆಂಗದ ಅಂತಪ್ಪ ಅಂತಂದ್ರೆ, ಇದನ್ನು ರಚನೆ ಮಾಡಿದವರು ಅಂದರೆ ಈ ಮೂರ್ತಿಯನ್ನು ತಯಾರು ಮಾಡಿದವರು ಬೆಳಗಾವಿನ ಮನೆತನದಂಥವರು ಇದನ್ನ ರಚನೆ ಮಾಡಿದ್ದಾರೆ. ಇವರು ಕೂಡ ಇದೇ ಈ ನಮ್ಮ ಚಿತ್ರಗಾರ ವಂಶದ ವಂಶದವರಾದರೂ ಕೂಡ ಅತ್ಯಂತ ಅತ್ಯಂತ ಲಕ್ಷಣವಾಗಿರುವಂತಹ ಈ ಮೂರ್ತಿಗಳನ್ನು, ಇದಕ್ಕೆ ಸಮಾನಾದ ಮೂರ್ತಿಗಳನ್ನು ನಾವು ಎಲ್ಲಿಯೂ ಕಾಣಲಿಕ್ಕಿಲ್ಲ ಅಂತ ಹೇಳಿದರೆ ಉತ್ಪ್ರೇಕ್ಷೆ ಆಗಲಾರದು. ಅದೇ ತಾನೇ ಕೂತಂತಹ ಬಸವಣ್ಣ ಮತ್ತು ಅತ್ಯಂತ ಲಕ್ಷಣವಾಗಿ ಕಾಣುವಂತಹ ಈಶ್ವರ ದೇವಸ್ಥಾನವನ್ನು ನಾವು ಎಷ್ಟು ದರ್ಶನವನ್ನು ತೆಗೆದುಕೊಂಡರೂ ಕೂಡ, ಎಷ್ಟು ಸಲ ನಮನ ಮಾಡಿದ್ರೂ ಕೂಡ ಮನಸ್ಸು ಅತ್ಯಂತ ಪ್ರಸನ್ನ ರೀತಿಯಿಂದ ಕೂಡುವುದಕ್ಕೆ ಇದೇ ಒಂದು ಉದಾಹರಣೆಯಾಗಿದೆ. ಓಂ ನಮಃ ಶಿವಾಯ. ಈಗ ನಾವು ಹುಬ್ಬಳ್ಳಿ ಕಂಚಗಾರ ಓಣಿಯಲ್ಲಿರುವಂತಹ ಭೀಮಪ್ಪ ಒಡೆಯೊಡಗಿಯವರ ಮನೆಯಲ್ಲಿ ಸಿದ್ಧಾರೂಢರ ವಿಷಯಕವಾಗಿ ಅವರ ಮನೆತನದವರನ್ನು ಭೇಟಿಯಾಗಲಿಕ್ಕೆ ಬಂದಿದ್ದೇವೆ. ಈ ಒಡವಡಿಗೆಯವರ ಮನೆತನ ಏನಂತಂದ್ರೆ, ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದಾಗ ಮೊದಲನೇ ಟಪ್ಪ ಚಾಟುಕೊಂಡಿ ಅನ್ನೋರು ಏನಂತಾರಲ್ಲ ವೈಶ್ಯರವರು, ಸಿದ್ಧಾರೂಢರನ್ನು ಗುರುತಿಸಿದವರು ಕೂಡ ಅವರೇ ಮೊದಲಿಗರು ಅಂಥೇಳಿ ಸಿದ್ಧಾರೂಢರ ಚರಿತ್ರೆಯಿಂದ ಕಂಡು ಬರ್ತದೆ. ಅವರ ಮನೆತನದ ಸಂಬಂಧಿಕರಾದಂತಹ ಈ ಒಡವಡಿಗೆಯವರ ಮನೆತನಕ್ಕೆ ನಾವು ಬಂದಿದ್ದೇವೆ. ಅವರು ಸಿದ್ಧಾರೂಢರ ಪರಮ ಭಕ್ತರು. ಅವರಿಂದ ಈ ಸಿದ್ಧಾರೂಢರಿಗಾದಂತಹ ಕರುಣೆ, ಆಶೀರ್ವಾದ, ಪರಿಚಯವನ್ನು ಕೂಡ ನಾವು ಈಗ ಮಾಡಿಕೊಳ್ಳೋಣ.
ಓಂ ನಮಃ ಶಿವಾಯ. ನಾನು ವಿಷ್ಣು ವೆಂಕಪ್ಪ ಒಡವಡಿಗೆ ಅಂಥೇಳಿ, ವೆಂಕಪ್ಪನವರ ದತ್ತಕ್ ಮಗ ನಾನು. ವೆಂಕಪ್ಪನವರಿಗೆ ಮಕ್ಕಳಿರಲಿಲ್ಲ ಅಂಥೇಳಿ ಅವರ ತಮ್ಮನ ಮಗ ರಾಮಚಂದ್ರಪ್ಪ ಅಂಥೇಳಿ ಅವ್ರ ಮಗನ ನನಗೆ ವೆಂಕಪ್ಪನವ್ರಿಗೆ ದತ್ತಕ್ಕೆ ತೊಗೊಂಡಿದ್ದಾರೆ. ವೆಂಕಪ್ಪನವ್ರ ತಂದೆ ರಾಮಪ್ಪನವ್ರ ತಂದೆ ಭೀಮಪ್ಪ ಅಂಥೇಳಿ, ಭೀಮಪ್ಪನವರು ಸಿದ್ಧಾರೂಢರಿಗೆ ನಡ್ಕೊಂಡು ಭಕ್ತರು. ಅವ್ರು ಇರ್ತ ಕಾಲದಾಗ ಸಿದ್ಧಾರೂಢರು ಇಲ್ಲಿಗೆ ಪ್ರತಿ ವರ್ಷ ಎರಡು ಸಲ ಬರ್ತಾ ಇದ್ರು. ಮನೆಗೆ ಬಂದು ಪೂಜೆ ಮಾಡಿಸ್ಕೊಂಡು ರಾತ್ರಿ ತನಕ ಇದ್ದು ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ರು. ಅವ್ರು ಬಂದ ಜೊತೆಗೆ ಬಂದ ಭಕ್ತರಿಗೂ ಕೂಡ ಇಲ್ಲಿ ಪ್ರಸಾದ ವಿತರಣೆ ಆಗ್ತಾ ಇತ್ತು. ರಾಮಚಂದ್ರಪ್ಪನವರು ಹುಟ್ಟಬೇಕಾದ್ರೆ ಅದಕ್ಕೂ ಮೊದಲು ಒಂದಿಷ್ಟು ಮಕ್ಕಳು ಉಳಿಲಿಲ್ಲ. ಆ ಉದ್ದೇಶಕ್ಕೆ ಅವರು ನಮ್ಮ ಅಜ್ಜ ಭೀಮಪ್ಪನವರು ಸಿದ್ಧಾರೂಢ ಹತ್ರ ಹೋಗಿ ಹಿಂಗೆ ಆಗ್ತಾ ಇದೆ, ಯಾಕೆ ತೊಂದರೆ ಆಗ್ತಾ ಇದೆ ಅಂತ ಕೇಳಿದಾಗ, ಏನಿಲ್ಲ ಈಗ ಆಗ್ತೈತಿ, ನಾ ಹೆಸರಿಡ್ತೇನೆ, ಮುಂದೆ ಹುಟ್ಟು ಮಗ ರಾಮ ಅಂತ ಇಡ ಇಡು ಆಗ್ತದ ಅಂತ ಹೇಳಿದ್ರು. ಅದ್ರ ಪ್ರಕಾರ ಮತ್ತೆ ರಾಮಚಂದ್ರಪ್ಪನವ್ರು ಹುಟ್ಟಿದ್ರು, ಅವ್ರಿಗೆ ರಾಮಚಂದ್ರಪ್ಪ ಅಂತ ಹೆಸರಿಟ್ಟಿದ್ದಾರೆ. ಆ ಕರುಣೆ, ಆದ ಆಶೀರ್ವಾದ ಈಗವರೆಗೂ ನಡ್ಕೊಂಡು ಬಂದಿದೆ. ಈಗಲೂ ಕೂಡ ನಮ್ಮ ಮನೆಗೆ gurunathroodha ಉತ್ಸವ ಪ್ರತಿ ವೈಶಾಖದಲ್ಲಿ ಮನೆಗೆ ಬರ್ತದೆ. ಇಲ್ಲೇ ಪೂಜೆ ಮಾಡ್ತೀವಿ, ಬಂದವರಿಗೆಲ್ಲ ಪ್ರಸಾದ ವಿತರಣೆ ಮಾಡ್ತೀವಿ. ನನ್ನ ದತ್ತಕ್ಕೆ ತಗೋಬೇಕಾದ್ರೂ ಕೂಡ gurunathroodha ನಮ್ಮ ಮನೆಗೆ ಬಂದಿದ್ರು. ಅವ್ರ ಎದುರಿಗೆ ಅವ್ರ ಸಮಕ್ಷಮ ನನ್ನ ದತ್ತಕ್ಕಾಗಿದೆ. ಆ ಫೋಟೋ ಕೂಡ ಇಲ್ಲಿದೆ. ಇದು ದತ್ತ.
ನಾನು ಹುಟ್ಟಿದ್ದು ಐವತ್ನಾಲ್ಕರಲ್ಲಿ, ಐವತ್ತೇಳರಲ್ಲಿ ದತ್ತಕ್ಕಾಗದಾಗಿದೆ. ಅದ್ರ ಪದ ಪತ್ರಿಕೆ ಇದು. ಅದು gurunathroodha ನಮ್ಮ ಮನೆಗೆ ಬಂದಾಗ ಅವ್ರ ಸಮಕ್ಷಮದಲ್ಲಿ ನನ್ನ ಕುಂಡ್ರಿಸ್ಕೊಂಡು ಫೋಟೋ ತೆಗೆದದ್ದು. ಇದು ದತ್ತಕ ಮಾಡ್ಕೊಳ್ಳೋ ಫಂಕ್ಷನ್ ಹೋಮ ಅದು ಮಾಡಿದಾಗ ತೆಗೆದಿರೋ ಫೋಟೋ ಇದು. ಇದರಲ್ಲಿ ನಮ್ಮ ತಂದೆ ದತ್ತಕ ತಂದೆ ವೆಂಕಪ್ಪನವರು, ಜನಕ ತಂದೆ ರಾಮಚಂದ್ರಪ್ಪನವರು, ಇಲ್ಲಿ ನಾನು, ದತ್ತಕ ತಾಯಿ ಲಕ್ಷ್ಮೀಬಾಯಿಯವರು, ಜನಕ ತಾಯಿ ವೆಂಕಟರತ್ನಮ್ಮನವರು, ಇಲ್ಲಿ ಕುರ್ತಕೋಟಿ ರಾಮ್ ಭಟ್ರು ಅಂತ, ಇವರು ನರಗುಂದವರು ಗೋಪಾಲಪ್ಪ ಗುಜ್ಮಾಗಡಿ ಅಂತ, ಇವರು ಅಣ್ಣಪ್ಪ ಚಾಟ್ಕೊಂಡಿ ಅಂತ, ಇವ್ರ ತಂದೆ ಮದ್ಲೇಟಪ್ಪರು, ಇವರು ಕೃಷ್ಣಪ್ಪ ಅಂತೇಳಿ ನರಗುಂದವರು, ಈ ಮನೆ ಅಳಿಯ ದೊಡ್ಡ ಅಳಿಯ ಅವರು, ಇವರು ಅವ್ರ ಮಕ್ಕಳಿದ್ದಾರೆ. ಇಲ್ಲಿ ಭಟ್ರು, ಇವರು ಭೀಮಪ್ಪ ಅಂಥೇಳಿ ನಮ್ಮ ಅಜ್ಜವರು. ಈ ಫಂಕ್ಷನ್ ದತ್ತಕ್ ಫಂಕ್ಷನ್ ಮುಗಿದ ಮೇಲೆ gurunathroodha ಮನೆಗೆ ಕರೆಸಿಕೊಂಡು ಅವ್ರ ಜೊತೆ ಇದ್ದುಕೊಂಡು ಒಂದು ಫೋಟೋ ತೆಗೆಸ್ಕೊಂಡಿರೋದು, ಮನೇಲೆ ಬಂದು ಪೂಜೆ ಮಾಡಿಸ್ಕೊಂಡಿರೋದು ಅವರು. gurunathroodha, ಇವರು ಭೀಮಪ್ಪ ಉಡುಗಿಯವರು, ಇವರು ನಮ್ಮ ಅಣ್ಣವರು ಶ್ರೀನಿವಾಸ ಉಡುಗಿ ಅಂತ ಡಾಕ್ಟರ್ ಇದ್ದರು, ಲಂಡನ್ನಲ್ಲಿದ್ದರು, ತೀರ್ಕೊಂಡಿದ್ದಾರೆ. ಇವರು ಗೋವಿಂದಪ್ಪ ಉಡುಗಿ ಅಂತ ಡೆಲ್ಲಿಲಿ ಜಾಬ್ ಮಾಡ್ತಾಯಿದ್ರು, ಈಗ ಬೆಂಗಳೂರಲ್ಲಿದ್ದಾರೆ. ಇವರು ವೆಂಕಪ್ಪ ಉಡುಗಿ ಅಂತ ನಮ್ಮ ತಂದೆಯವರು ತೀರ್ಕೊಂಡಿದ್ದಾರೆ. ಇವರು ಆನೆಗುಂದಿ ಅಂತ, ಗೋಪಾಲಪ್ಪ ಆನೆಗುಂದಿ ಅಂತ ನಮ್ಮ ತಾಯಿಯವರ ಅಣ್ಣವರವರು. ಇವರು ಗದಿಗೆ ಪಜ್ಜಾರು ಅಂತ gurunathroodha ಶಿಷ್ಯರು. ಇವರು ರಾಮಚಂದ್ರಪ್ಪ ಉಡುಗಿ ಅಂತ ನಮ್ಮ ಜನಕ್ಕೆ ತಂದೆ. ಇವರು ಕೃಷ್ಣಪ್ಪ ಆನೆ ಬೆಳಗಾವಿ ಅಂತ ನರ್ಗುಂದವರು. ಇವರು ನಮ್ಮ ವ್ಯಾಪಾರಸ್ಥರ ಪ ಪೈಕಿ ಇವರು. ಇವರು ರಂಗನಾಥ್ ಉಡುಗಿ ಅಂತ ನಮ್ಮ ಚಿಕ್ಕಪ್ಪವರು ಇವರು.
ನಾನು ಅರವಿಂದ್ ನಾಗಮೋಳೆ ಅಂತೇಳಿ. ನಮ್ಮ ತಂದೆಯವರು ಇವರು ಒಂಬತ್ತು ಜನ ಅಣ್ಣತಮ್ಮರು. ಕಾಶಿನಾಥ್ ನಾಗಮೋಳೆ, ವಿಶ್ವನಾಥ್ ನಾಗಮೋಳೆ, ಗುರುನಾಥ್ ನಾಗಮೋಳೆ ಅಂತ ಒಂಬತ್ತು ಜನ ಅಣ್ಣತಮ್ಮರು ಅವರು. ಅದರಲ್ಲಿ ಕಾಶಿನಾಥ್ ನಾಗಮೋಳೆ ಅನ್ನೋರಿಗೆ ಸಿದ್ಧಾರ್ಥ ಸ್ವಾಮಿಯವರು ಬಂದು ಅವರೇ ಹೆಸರಿಟ್ಟಿದ್ದು ಅಂತ ನಮ್ಮ ಅಜ್ಜಿಯವರು ಹೇಳ್ತಾ ಇದ್ರು. ನಮ್ಮ ಅಜ್ಜಿಯವರು ಕೃಷ್ಣಾಬಾಯಿ ಅಂತೇಳಿ, ವಜ್ರಪ್ಪ ನಾಗಮೋಳೆ ಅಂತೇಳಿ ನಮ್ಮ ಅಜ್ಜಾರು. ಇವರು ಮತ್ತು ನಮ್ಮ ಮನ ಇಂಜಿನಿಯರ್ ಮನೆತನದ ಒಂದು. ನಮ್ಮ ತ ಇವರು ಅಜ್ಜ ಮ ದೊಡ್ಡ ಮ ನಮ್ಮ ಹಳೆ ಮನೆಗೆ ಸಿದ್ಧಾರ್ಥ ಸ್ವಾಮಿಯವರು, ಗುರುನಾಥ ಸ್ವಾಮಿಯವರು, ಅವರು ಶಿಷ್ಯಂದರು ಎಲ್ಲರೂ ಪಾದ ಪೂಜೆ ಅಂತ ಮಾಡಿಸ್ಕೊಂಡು ಹೋಗ್ತಿದ್ರು ಅಲ್ಲಿ ಬಂದು. ಇಷ್ಟು ಮಾತ್ರ ನನಗೆ ನೆನಪಿದೆ.
ನಾವು ಈಗ ಕಂಚಗಾರ ಗಲ್ಲಿಯಲ್ಲಿರುವಂತಹ ನಗರೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೇವೆ. ನಗರೇಶ್ವರ ದೇವಸ್ಥಾನ ಯಾಕೆ ಬಂತು, ಯಾರು ಸ್ಥಾಪನೆ ಮಾಡಿದರು, ಇದರ ವಿಚಾರ ತಿಳಿಯಲಿಕ್ಕಾಗಿ ಸಿದ್ಧಾರೂಢರು ಹತ್ತೊಂಬತ್ತು ನೂರ ಹತ್ತೊಂಬತ್ತನೇ ಇಸ್ವಿಯಲ್ಲಿಯೇ ಈ ದೇವಸ್ಥಾನದ ಗುದ್ಲಿ ಪೂಜೆ ಮಾಡಿದರು ಅಂತ ಹೇಳಿ ಈ ಒಡವಡಿಗೆ ಮನೆತನದವರಲ್ಲಿರುವಂತಹ ಈ ಭೀಮಪ್ಪನವರಿಂದ ನಮಗೆ ಇದು ತಿಳಿದು ಬರ್ತದೆ ಅಂತೇಳಿ. ಈ ಒಡವಡಿಗೆ ಮನೆತನದವರು ವೈಶ್ಯರೇ. ಅದಕ್ಕಿಂತ ಅವರ ಪೂರ್ವದಲ್ಲಿ ಸಿದ್ಧಾರೂಢರನ್ನು ಗುರುತಿಸಿದವರು ಮೊದಲನೇ ಟಪ್ಪ ಚಾಟಗುಂಡಿ ಅನ್ನೋರು. ಸಿದ್ಧಾರೂಢರು ಯಾವಾಗ ತೊರವಿ ಹಕ್ಕಲದಲ್ಲಿ ವಾಸ ಮಾಡಿದರು, ಬ್ರಹ್ಮಜ್ಞಾನಿಗಳು ಮಹಾತ್ಮ ಅಂತ ತಿಳ್ಕೊಂಡವರು ಗುರುತಿಸಿದವರು ವೈಶ್ಯರಲ್ಲಿರುವಂಥ ಮೊದಲನೇ ಟಪ್ಪನವರು ಅಂತೇಳಿ. ಇವರು ಚಾಟಗುಂಡಿ ಮನೆತನಕ್ಕೆ ಸಂಬಂಧಪಟ್ಟವರು. ಇನ್ನು ಈ ಚಾಟಗುಂಡಿ ಮನೆತನ ಮತ್ತು ಒಡವಡಿಗೆ ಮನೆತನ ಇವರೆಲ್ಲರೂ ಕೂಡ ಸಿದ್ಧಾರೂಢರ ಶಿಷ್ಯರೇ. ಸಿದ್ಧಾರೂಢರ ಶಿಷ್ಯರಾದ್ರೂ ಕೂಡ ಇವರಿಗೆ ಗುರುಗಳನ್ನೋ ಭಾವನೆ ಏನೈತಪ್ಪ ಅಂತಂದ್ರೆ, ಅಂದ್ರೆ ಈ ವೈಶ್ಯರಲ್ಲಿ ವ್ಯಾಪಾರ ವೃತ್ತಿ ಇದ್ರೂ ಕೂಡ ಇವರಲ್ಲಿ ಏನು ಗುರುಭಾವ, ಯಾವ ಸ್ವಾಮಿಗಳಾಗಲಿ ಯಾರು ಎಂಥವರ ಬಂದ್ರೂ ಕೂಡ ಪೂಜ್ಯ ಭಾವದಿಂದ ಕಾಣುವಂಥದ್ದು. ಸಿದ್ಧಾರೂಢರಲ್ಲಿ ವಿಶೇಷ ಭಕ್ತಿಯನ್ನು ಕಂಡು ಅವ್ರು ಹೇಳ್ತಾರೆ, ಇಲ್ಲ ನಾವು ದೇವಸ್ಥಾನವನ್ನು ಕೂಡ ರಚನೆ ಮಾಡಬೇಕು. ಅವಾಗ ಸಿದ್ಧಾರೂಢರು ಅಂತಾರೆ, ಪರವಾಗಿಲ್ಲ, ಮೂಲತಃ ನೀವು ಅಮೃ ಅಣ್ಣಿಗೇರಿಯ ಅಮೃತೇಶ್ವರನನ್ನು ನಡ್ಕೊಂಡವ್ರು ನೀವು, ಅವನ ನೆನಪಿಗಾಗಿ ನೀವು ಈಶ್ವರ ದೇವಸ್ಥಾನವನ್ನು ಪ್ರಾರಂಭ ಮಾಡಿರಿ ಅಂತ ಹೇಳಿ ಸಿದ್ಧಾರೂಢರೇ ಈ ಯಾರು ಒಡವಡಿಗೆ ಮನೆತನದವರ ಸಹಾಯದಿಂದ ಸಹಕಾರದಿಂದ ಈ ದೇವಸ್ಥಾನವನ್ನು ರಚನೆ ಮಾಡಲಿಕ್ಕೆ ಕಟ್ಟಲಿಕ್ಕೆ ಬುನಾದಿಯನ್ನು ಪೂಜೆಯನ್ನು ಮಾಡ್ತಾರೆ. ನಂತರ ಹತ್ತೊಂಬತ್ತು ನೂರ ಇಪ್ಪತ್ತೇಳನೇ ಇಸ್ವಿಗೆ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಲ್ಲ, ಅದಕ್ಕೆ ಈಶ್ವರನ ಮೂರ್ತಿ ಮತ್ತು ಬಸವಣ್ಣನ ಮೂರ್ತಿಯನ್ನು ತಯ ತಯಾರಿಸಿರ್ತಾರೆ. ಆದರೆ ಲಿಂಗುವನ್ನು ಗಂಡಕಿ ನದಿ ತೀರದಲ್ಲಿರುವಂತಹ ಈ ಲಿಂಗುವನ್ನು ತರಿಸ್ತಾರೆ. ಆ ತರಿಸಿದ ಮೇಲೆ ಸಿದ್ಧಾರೂಢರ ಸ್ವಹಸ್ತದಿಂದ ಈ ನಗರೇಶ್ವರ ದೇವಸ್ಥಾನದಲ್ಲಿರುವಂತಹ ಈಶ್ವರನ ಮೇಲೆ ಅದನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅಂದಿನಿಂದ ಆ ಈ ಒಡವಡಿಗೆ ಮನೆತನದವರಾಗಲಿ, ವೈಶ್ಯ ಸಮುದಾಯದವರು ಎಲ್ಲರೂ ಕೂಡಿ ಈ ಗುಡಿಯ ಜೀರ್ಣೋದ್ಧಾರವನ್ನು ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಅವರು ಸತ್ಸಂಗವನ್ನು ಏರ್ಪಡಿಸ್ತಾರೆ. ಇಲ್ಲಿವರೆಗೆ ನನಗೆ ತಿಳಿದ ಮಟ್ಟಿಗೆ ಸಿದ್ಧಾರೂಢ ಮಠದ ಸಂಪ್ರದಾಯಸ್ಥರು ಜಡಿಸಿದ್ದ ಶಿವಗಳು, ಆಮೇಲೆ ನಂತರ ಶಂಕರಾನಂದ ಸ್ವಾಮಿಗಳು, ಗೋಪನಕೊಪ್ಪದ ಸಿದ್ಧವೀರ ಸ್ವಾಮಿಗಳು, ಇಲ್ಲೆಲ್ಲ ಕೂಡ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಅಖಂಡ ಈ ಸತ್ಸಂಗವನ್ನು, ಅಂದ್ರೆ ಸದ್ವಿಚಾರವನ್ನು ಕೂಡ ಬೋಧೆ ಮಾಡ್ಕೊಂತ ಬಂದಿದ್ದಾರೆ. ಈಗ ಇತ್ತೀಚಲಾಗಿ ಈ ನಮ್ಮ ಈಗ ಸಿದ್ಧಾರೂಢ ಮಠದಲ್ಲಿರುವಂಥ ಹಳೆಯ ಸ್ವಾಮಿಗಳು ಕೂಡ ಬರುವುದಂತಂದರೆ ಅವ್ರು ಕೆಲವು ತೀರಿ ಹೋದರು. ನಂತರ ಈಗ ಬೇರೆ ಬೇರೆ ಇದ್ರೂ ಕೂಡ ಈ ಸತ್ಸಂಗ ಕಾರ್ಯಕ್ರಮ ಇಲ್ಲಿ ಅವ್ಯಾಹತವಾಗಿ ಕೂಡ ನಡೀತಾ ಬಂದಿದೆ. ಈ ಪೂಜೆಯು ಕೂಡ ನಿತ್ಯ ಪ್ರಾತಃ ಕಾಲ ಸಾಯಂಕಾಲ ವೇದೋಕ್ತವಾಗಿ ಕೂಡ ಅದರ ಪೂಜಾ ವ್ಯವಹಾರವನ್ನು ಕೂಡ ಆ ಸಮಾಜದವರು ನಡೆಸ್ಕೊತ ಮುಂದೆ ಬಂದಿದ್ದಾರೆ. ಇದು ಹುಬ್ಬಳ್ಳಿಯ ಮಧ್ಯಭಾಗದಲ್ಲಿರುವಂತಹ ಕಂಚಗಾರ ಓಣೆ ನಗರೇಶ್ವರ ದೇವಸ್ಥಾನ ಅಂತ ಹೇಳಿ ಪ್ರಸಿದ್ಧಿಯಾಗಿದೆ.
ಇವರು ರಂಗನಾಥ್ ಭೀಮಪ್ಪ ಅವರೊಡಗಿ ಅಂತ ನಮ್ಮ ಚಿಕ್ಕಪ್ಪ ಅವರು. ಅವರು ತಮಗೆ ತಿಳಿದ ಬಗ್ಗೆ, ಸಿದ್ಧಾರೂಢರ ಬಗ್ಗೆ, ನಗರೇಶ್ವರ ದೇವಸ್ಥಾನದ ಬಗ್ಗೆ ಹೇಳ್ತಾರೆ.
ಸಿದ್ಧಾರೂಢರಿಗೆ ನಡ್ಕೊಳ್ಳೋದು ಭಾಳ ಇಷ್ಟ ಅವರಲ್ಲಿ. ಆ ಒಮ್ಮೆ ಅವ್ರಿಗೆ ಕನಸು ಬಿತ್ತಂತೆ ನಮ್ಮ ಅಜ್ಜ ಅವ್ರಿಗೆ, ನಾನು ಮನ್ಯಾಗ ಬಂದು ನೆಲೆಸ್ತೇನೆ ಅಂತ ಕನಸು ಬಿತ್ತಂತೆ. ಕನಸು ಬೀಳುತ್ತಲೇ ಮಂದಿನ ಕೇಳಿದ್ರೆ ಚಲೋ ಬಿದ್ದರೆ ಕೆಟ್ಟ ಆಗ್ತತಿ, ಕೆಟ್ಟ ಬಿದ್ದರೆ ಚಲೋ ಆಗ್ತತಿ ಅಂದ್ರಂತೆ. ಅನ್ನತ್ಲೆ ಏನಾರ ತೊಡಕು ಬರುತ್ತೆ ಸಿದ್ಧಾರೂಢರ ಹತ್ರ ಬಂದು ಕೇಳ್ತಿದ್ರಂತೆ, ಯಪ್ಪ ಹಿಂಗ್ ಕನಸು ಬಿದ್ದತಿ ಚಲೋನೋ ಕೆಟ್ಟ ಅಂತ ಕೇಳಿದ್ರಂತೆ. ಹೆದರ್ಬೇಡ ಹೆದರ್ಬೇಡ, ನೇಪಾಳದಾಗ ಖಂಡ್ವಾ ಜಿಲ್ಲಾದಾಗ ಗಂಡಕಿ ನದಿ ಅಂತದ, ಅಲ್ಲೇ ನೀರಿನ ಹೊಡೆತಕ್ಕ ಶಾಲಿಗ್ರಾಮ ತರ ತಯಾರಾಗ್ತಾವು, ತರಿಸು ಅಂದ್ರಂತೆ. ಅಷ್ಟು ದೂರ ಆ ಅಜ್ಮಾಸ ಹತ್ತೊಂಬತ್ ನೂರ ಇಪ್ಪತ್ತನೇ ಇಸ್ವಿ ಸುಮಾರ ಅಷ್ಟು ದೂರ ಯಾರು ಹೋಗ್ಬೇಕು, ಹ್ಯಾಂಗ ಹೋಗ್ಬೇಕು, ಯಾರು ತತ್ ಕೊಡ್ತಾರೋ ಇಲ್ಲೋ, ಯಾರು ಏನು ಅಂತೇಳಿ ನಮಗ ಆ ನಮ್ಮ ಅಜ್ಜ ಪರಿಚಯದವರು ಒಬ್ರು ಬ್ರಾಹ್ಮಣರು ಅಗ್ನಿ ಪರಿಚಯದವರು ಇದ್ರಂತೆ. ಹಿಂಗ ಅಪ್ಪ ಅವ್ರ ವಾಣಿ ಆಗೈತಿ, ನಾವು ಮಾತು ಮೀರುವಂಗಿಲ್ಲ, ಹೋಗ್ ಹೋದ್ರ ಹ್ಯಾಂಗ ಹೋಗುದು, ಅಷ್ಟು ಹಿಮಾಲಯ ಪರ್ವತ ದಾಟಿ ಹೋಗುದು ಹ್ಯಾಂಗ, ಅಲ್ಲಿ ಕೊಡ್ತಾರೋ ಇಲ್ಲೋ, ಏನ್ ಮಾಡ್ಬೇಕು ತಿಳಿದಂಗಾಗೈತಿ, ಅಪ್ಪ ಅವ್ರ ಮಾತು ಮೀರುವಂಗಿಲ್ಲ, ನನಗ್ ಚಿಂತೆ ಭಾಳ ಹತ್ತೈತಿ ಅಂದ್ರಂತೆ. ಅನ್ನೋತ್ಲೆ ಒಬ್ರು ಅಗ್ನಿ ಕೇವಲ ಬ್ರಾಹ್ಮಣ ಅವ್ರು ಕೂಡಿದ್ರಂತೆ. ಅವ್ರು ಏನ ಒಂದ್ ಎಂಟು ದಿವ್ಸ ಟೈಮ್ ಕೊಡ್ರಿ, ನಾನು ವಿಚಾರ ಮಾಡ್ತೀನಿ.
ಖಾಂಡ್ವಾ ಜಿಲ್ಲಾ ಕಲೆಕ್ಟರ್ ಬೀಗರು ಹುಬ್ಬಳ್ಳಿ ಆಗಿದ್ರಂತೆ. ಅವ್ರು ಕಂಡು ಹಿಡಿದ್ರಂತೆ, ಹಿಂಗ ನಮ್ಮ ಭಕ್ತರಿಗೆ ಸಿದ್ಧಾರೂಢರು ವಾಣಿ ಆಗೈತೆ, ಸಾಲಿಗ್ರಾಮ ಸ್ಥಾಪನಾ ಮಾಡಬೇಕಾಗೈತಿ, ಅದಕ್ಕೆ ಕೊಡಾಕ ಆ ಖಾಂಡ್ವಾ ಜಿಲ್ಲಾ ಕಲೆಕ್ಟರ್ ಬೀಗರಿಗೆ ಪತ್ರ ಕೊಡ್ರಿ ಅಂದ್ರಂತೆ. ಇವ್ರು ಬೇಡದಷ್ಟು ಸಾಲಿಗ್ರಾಮ ಕೊಡ್ರಿ ಅಂತೇಳಿ ಪತ್ರ ಕೊಟ್ರಂತೆ. ಕೊಟ್ಟ ಕೂಡಲೇ ನಮ್ಮ ಅಜ್ಜಾರಿಗೆ ನಾ ತರ್ತೇನೆ, ಚಿಂತೆ ಮಾಡಬೇಡ್ರಿ ಅಂತ ಹೇಳಿ ಹೋದ್ರಂತೆ. ಹೋದ ಕೂಡಲೇ ಅವ್ರಿಗೆ ಆದ್ರ ಆತಿಥ್ಯ ಮಾಡಿ ರಥದಾಗ ಅಲ್ಲೇ ಗಡ್ಕಿ ನದಿಗೆ ಕರ್ಕೊಂಡು ರಥದಾಗ ಕರ್ಕೊಂಡು ಹೋದ್ರಂತೆ. ನಿಮ್ಗೆ ಎಷ್ಟು ಬೇಕು ಯಾವ ಬೇಕು ಆರಿಸಿಕೋ ಅಂದ್ರಂತೆ. ಇಪ್ಪತ್ನಾಲ್ಕು ತಾಸು ಕಾಯಾಕಿರ್ತಾರಂತ ನದಿ ಇದ್ದಂಡಿಗೆ. ಎರಡು ಆರಿಸಿದ್ರಂತೆ. ಎರಡು ಆರಿಸಿದ್ರೆ ಇಲ್ಲಿ ತನಕ ಬಾಡಿ ಗಾರ್ಡ್ ಕಳ್ಸಿದ್ರಂತೆ. ಯಾರು ಪೊಲೀಸರು ಹಿಡಿಬಾರ್ದು ಕದ್ಕೊಂಡು ಬಂದಾರಂತೆ. ಯಪ್ಪ ತರ್ಸೇನಿ ಅನ್ನೋತ್ಲೆ ಹತ್ತು ವೈಶಾಖ ಶುದ್ಧ ಪಂಚಮಿ ದಿವಸ ಆ ಸಿದ್ಧಾರೂಢರಿಂದ ಸ್ಥಾಪನಾ ಆಗ್ಯದ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಶ್ರೀಮನ್ ಮಹಾದೇವಾಯ ನಮಃ. ತಾವುಗಳು ನೋಡ್ತಿರ್ತಕ್ಕಂತಹ ಈ ದೇವಸ್ಥಾನ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ಆರ್ಯ ವೈಶ್ಯ ಸಮಾಜದಿಂದ ಸ್ಥಾಪಿಸಲ್ಪಟ್ಟಿರ್ತಕ್ಕಂತಹ ಈ ಒಂದು ಶಿವನ ದೇವಾಲಯ ನಗರೇಶ್ವರ ಅನ್ನತಕ್ಕಂತಹ ಹೆಸರಿನಿಂದ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ನಮ್ಮ ಹುಬ್ಬಳ್ಳಿಯಲ್ಲಿ ಸುಮಾರು ಹತ್ತೊಂಬತ್ತು ನೂರ ಇಪ್ಪತ್ತ ಏಳನೇ ಇಸ್ವಿಯಿಂದ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನವು ವಿಶೇಷವಾಗಿರ್ತಕ್ಕಂಥದ್ದು. ಕಾರಣ ಏನಪ್ಪ ಅಂದರೆ, ಇಲ್ಲಿಯ ನಮ್ಮ ಹಳೆ ಹುಬ್ಬಳ್ಳಿಯ ಸಿದ್ಧಾರೂಢ ಮಠ ಅನ್ನತಕ್ಕಂತಹ ಏನು ಒಂದು ಮಠ ಇದೆ, ಆ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಪ್ರಥಮ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿಯವರೇ ಪ್ರತ್ಯಕ್ಷವಾಗಿ ಬಂದು ಈ ನಗರೇಶ್ವರನನ್ನು ಪ್ರತಿಷ್ಠಾಪಿಸಿ ಈ ಒಂದು ಈಶ್ವರಲಿಂಗಕ್ಕೆ ವಿಶೇಷವಾಗಿರ್ತಕ್ಕಂತಹ ಶಕ್ತಿಯನ್ನು ತುಂಬಿದ್ದಾರೆ.
ಈಗ ನಾವು ಹುಬ್ಬಳ್ಳಿ ಶಹರದಲ್ಲಿರುವಂತಹ ದೇವಟೆಗಲ್ಲಿ ದೇವಟೆಗಲ್ಲಿ ಇರುವಂತಹ ಈಶ್ವರ ದೇವಸ್ಥಾನದಲ್ಲಿ ನಾವು ಈ ಪಂಚರ ಅಧ್ಯಕ್ಷರ ಸಮ್ಮುಖದಲ್ಲಿ ಭಕ್ತ ಜನರೊಳಗೆ ದರ್ಶನ ತೆಗೆದುಕೊಂಡು ಇಲ್ಲೇ ಇರುತ್ತೇವೆ. ಈ ಸ್ಥಳ ಯಾಕೆ ನಾವು ಆಯ್ಕೆ ಮಾಡ್ಕೊಂಡೇವೆ ಅಂತಂದ್ರೆ, ಈ ದೇವಟೆ ಮನೆತನ ಅಂದ್ರೆ ಸೊಕ್ಕಳಸಾಳಿ ಮನೆತನ ಅಂತ ಹೇಳಿದ್ರು. ಸಿದ್ಧಾರೂಢರಿಗೆ ಸೊಕ್ಕಳಸಾಳಿ ಶಿಷ್ಯರು ಬಹಳ ಜನ, ಹಳೆ ಹುಬ್ಬಳ್ಳಿ ಆಗಲಿ ಹೊಸ ಹುಬ್ಬಳ್ಳಿ ಆಗಲಿ, ಅವರು ಸಿದ್ಧಾರೂಢರನ್ನ ಕುಲದೇವರಂತ ಹೇಳಿ ಭಾವಿಸಿಕೊಂಡು ಗುರುಭಾವದಿಂದ ಅವರಿಂದ ಉಪದೇಶ ತೆಗೆದುಕೊಂಡು ಧನ್ಯರಾದಂತಹ ಈ ಸೊಕ್ಕಳಸಾಳಿ ಜನಾಂಗ.
ಅವರು ಈ ದಿವಟೆಗಲ್ಲಿಯೊಳಗೆ ಈಶ್ವರ ದೇವಸ್ಥಾನ ಅಂತ ಹೇಳಿ ಒಂದು ತಮ್ಮ ಕುಲದೇವತೆ ಅಂತ ಹೇಳಿ ಜೀವೇಶ್ವರ, ಆ ಜೀವೇಶ್ವರನ ನೆನಪಿಗಾಗಿ ಈಶ್ವರ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ದಿವಟೆಗಲ್ಲಿಯೊಳಗೆ ಸಿದ್ಧಾರೂಢರು ಬಂದಾಗ ಈ ದೇವಸ್ಥಾನದ ಆವರಣದಲ್ಲಿ ಪೂಜೆಗೊಳ್ಳುತ್ತಿದ್ದರು. ಪಾದ ಪೂಜೆಯನ್ನು ಕೂಡ ಅವರು ಭಕ್ತರಿಂದ ಇಲ್ಲಿ ಪಾದ ಪೂಜೆಯನ್ನು ಸ್ವೀಕರಿಸುತ್ತಿದ್ದರು ಅಂಥೇಳಿ. ಅದರ ನಿಮಿತ್ತವಾಗಿ ಈ ಆ ದೇವಸ್ಥಾನದ ಆವರಣದಲ್ಲಿ ಸಿದ್ಧಾರೂಢರ ಮೂರ್ತಿ ಫೋಟೋ ಪೂಜೆ ಇವತ್ತಿನೂ ಕೂಡ ಅದು ಅವ್ಯಾಹತವಾಗಿ ನಡೆದುಕೊಂಡು ಬಂದಿದೆ. ಇನ್ನು ಸಿದ್ಧಾರೂಢರ ಶಿಷ್ಯರಾದಂಥ ಸಿದ್ಧಾವಧೂತ ಸ್ವಾಮಿಗಳು ಅಂತ ಇದ್ದರು ಅವರು, ಸಿದ್ಧಾರೂಢರ ಶಿಷ್ಯರೇ ಅವರು. ಅದು ಒಂದು ನಿಮಿತ್ತವಾಗಿ ಅವರು ಸಿದ್ಧಾರೂಢ ಆಸ್ತಿ ಇದು ಸಾರ್ವಜನಿಕವಾಗಬೇಕು, ಇದು ಸಾರ್ವಜನಿಕರಿಂದ ದೇಣಿಗೆಯಿಂದ ಕಟ್ಟಲ್ಪಟ್ಟ ಸಂಸ್ಥೆಯಾಗಿದೆ, ಇದು ಅನ್ಯರ ಪಾಲಾಗಬಾರದಂತ ಹೇಳಿ ಸಿದ್ಧಾರೂಢರ ವಿರುದ್ಧವೇ ಅವರು ಕೋರ್ಟ್ ಮೆಟ್ಟಲಿ ಏರಿದ್ರು. ಯಾವಾಗ ಸಿದ್ಧಾರೂಢರು ಶಿವೈಕ್ಯರಾದರು ಆವಾಗ ಕೂಡಿದಂತಹ ಜನರು ಮಾಡಿದರು, ಆ ಸಿದ್ಧಾರೂಢ ಸಿದ್ಧಾವಧೂತರನ್ನ ಮಠದಿಂದ ಬಿಡಿಸಿದರು. ಆವಾಗ ದಿವಟೆ ಭೀಮಪ್ಪನವರು ಈ ಈಶ್ವರ ದೇವಸ್ಥಾನ ಏನದಲ್ಲ, ಅವರ ಕುಲದೇವತೆಯಾದಂತಹ ದೇವಸ್ಥಾನ ಮತ್ತು ಈ ದೇವಸ್ಥಾನಕ್ಕೆ ಜಾಗವನ್ನು ಕೊಟ್ಟಂಥವರು ಆ ದಿವಟೆ ಮನೆತನದವರು. ಇದು ನಮ್ಮ ಆಡಳಿತದೊಳಗದ, ನೀವು ಇಲ್ಲಿ ನಿರಾತಂಕವಾಗಿ ಇದ್ದುಕೊಂಡು ಸಾಧನೆ ಮಾಡಿರಿ ಅಂಥೇಳಿ ಅವರಿಗೆ ಆಶ್ರಯವನ್ನು ಕೊಟ್ಟಿದ್ದರು. ಆ ಕುರುವಾಗಿ ಆ ಸಿದ್ಧಾವಧೂತರು ಕೂಡ ಕೆಲವು ದಿವಸ ಈ ಈ ಈಶ್ವರ ದೇವಸ್ಥಾನದಲ್ಲಿ ಕೂಡ ಅವರು ವಾಸ ಮಾಡಿದ್ದಕ್ಕೆ ಮಾಡಿದ್ದಾರೆ ಅಂತ ತಿಳ್ಕೊಂಡು ನಾವಿಲ್ಲಿ ಭೇಟಿ ಕೊಟ್ಟಿದ್ದೇವೆ. ಪ್ರೇಕ್ಷಕರಲ್ಲಿ ಸವಿನಯ ಪ್ರಾರ್ಥನೆ. ಈಗ ಶ್ರೀ ಸಿದ್ಧಾರೂಢ ಮಠದ ಸಂಪೂರ್ಣ ಇತಿಹಾಸ ಎಂಬ ಸಂಚಿಕೆಯು ಪ್ರಾರಂಭವಾಗಿದ್ದು ಈಗಾಗಲೇ ಸಂಚಿಕೆಗಳನ್ನು ಪೂರೈಸುತ್ತದೆ. ಸುಮಾರು ಮೂವತ್ತೈದು ಸಂಚಿಕೆಗಳು ಸಂಗ್ರಹವೂ ಇದ್ದು, ಇದಕ್ಕೆ ಪ್ರಾಯೋಜಕತ್ವ ಮತ್ತು ಸ್ಪಾನ್ಸರ್ಶಿಪ್ಪನ್ನು ಯಾರು ಮಾಡುವಿರು ಅವರು ಈ ಕೆಳಗೆ ಬರೆದಂತಹ ಮೊಬೈಲ್ ನಂಬರಿಗೆ ಸಂಪರ್ಕಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ಯಾರು ಇದರ ಪ್ರಾಯೋಜಕತ್ವವನ್ನು ವಹಿಸುವರೋ ಅವರ ಭಾವಚಿತ್ರವನ್ನು ಕೂಡ ಈ ಎಪಿಸೋಡ್ನಲ್ಲಿ ಪ್ರಕಟಿಸಲಾಗುವುದು. ಧನ್ಯವಾದ.